ಮಾತೆರೆಗ್ಲ ನಮಸ್ಕಾರ. ಇನಿ ನಮ್ಮೆಲ್ಲಡೆ ಸಂಚಾರಿ ಯಕ್ಷಗಾನ ಚಿಕ್ಕ ಮೇಳದಕುಲು ಬತ್ತಿತ್ತೀರು. ಚಿಕ್ಕಮೇಳ ಚಿಕ್ಕಮೇಳ ಐತ ಪುದರ್ಗ್ ತಕ್ಕ ಎಲ್ಯ ಮೇಳ ಆದುಂಡು. ಮಲ್ಲ ಮೇಲುಡು ವೇಷದಕುಲು ಸೇರ್ದು 25 ಜನ ಇತ್ತುಂಡ ಚಿಕ್ಕ ಮೇಲುಡು ನಾಲೈದು ಜನ ಮಾತ್ರ ಕಲಾವಿದೆರ್. ಭಾಗವತೆರ್, ಮದ್ದಳೆದಾರ್, ಒಂಜಿ ಪುರುಷ ಏಸ ಬೊಕ್ಕೊಂಜಿ ಸಿರಿ ಏಸ. ಶ್ರುತಿ ಹಾರ್ಮೋನಿಯಂ ಪೆಟ್ಟಿಗೆ ಒರಿ ಆರೆ ಗ್ಯಾಸ್ ಲೈಟ್ ಪತ್ತುವೆರ್. ಇಂಚ ನಾಲೈದು ಜನ ಚಿಕ್ಕ ಮೇಳಗ್ ಯಾವುಂಡು. ಪೂಜೆ ಮಲ್ಪೆರೆ ಇತ್ತೆ ಜನ ಉಪ್ಪುವೆರ್, ಇಜ್ಜಿಂಡ ಭಾಗವತೆರ್ ಪೂಜೆ ಮಲ್ಪುವೆರ್. ಇಲ್ಲದಕುಲು ಪೂ, ಪರ್ಂದ್, ತಾರಯಿ, ಊದುಬತ್ತಿ ಬೊಕ್ಕ ಒಂಜಿ ಸೇರು ಬೊಲಂತರಿ ಬೊಕ್ಕ ಬಚ್ಚಿರೆಲ ಬಜ್ಜೆಲ ಬೊಕ್ಕ ತುಡರ್ ಪೊತ್ತದು ದೀಂಡ. ಬೊಕ್ಕ ಐತೊಟ್ಟಿಗೆ ಇಂದುಲ ದೀವೊಡಾಪುಂಡು ಮನೆಲ ಅರಿವಣಲ ಬೊಕ್ಕ ಐತೊಟ್ಟಿಗೆ ಒಂಜಿ ಕಾಣಿಕೆಲ ದೀವೊಡಾಪುಂಡು. ಮಲ್ಲ ಮೇಳದಕುಲು ಓಲು ಆಟ ಗೊಬ್ಬುವೆರ ಅಡೆ ನಮ ಪೋದು ಆಟ ತೂವೊಡಾಪುಂಡು. ಚಿಕ್ಕ ಮೇಳ ನಮ್ಮ ಇಲ್ಲಡೆನೆ ಬರ್ಪುಂಡು. ಉಂದು ಚಿಕ್ಕ ಮೇಳದ ಒಂಜಿ ಇಸೇಸ ಆದುಂಡು. ಪತ್ತನಾಜೆರ್ದ್ ಬೊಕ್ಕ ಮಲ್ಲ ಮೇಳ ತಿರ್ಗಾಟ ಮುಗಿತುದು ಗೆಜ್ಜೆ ಗಿರಿಪುನಗ ಚಿಕ್ಕ ಮೇಳದಕುಲು ತಿರ್ಗಾಟಗು ಗೆಜ್ಜೆ ಕಟ್ಟುವೆರ್. ಚಿಕ್ಕ ಮೇಳ ಜಾಲ್ಡ್ ನಲಿಪೆರೆ ಇಜ್ಜಿ, ಇಲ್ಲದ ಉಲಯಿ ಚಾವಡಿಡ್ ನಲಿಪುನು. ಬೊಕ್ಕ ಯಕ್ಷಗಾನದ ಈ ನಮ್ಮ ಚೆಂಡೆದ ತರಂಗಡ್ದು ಪೂರ ದುಷ್ಟ ಶಕ್ತಿ ಪೂರ ದೂರ ಪೋದು ಇಲ್ಲದ ವಾಸ್ತು ದೇವೆರ್ ಖುಷಿಟ್ ಉಪ್ಪುವೆರ್ ಒಂಜಿ ಲೆಕ್ಕ. ಬೊಕ್ಕ ನೆರ್ದ್ ಈ ರೋಗ ಬರ್ಪಿನ ಬೊಕ್ಕ ಕಷ್ಟ ಉಂದು ಪೂರ ದೂರ ಆಪುಂಡು ಒಂಜಿ ನಮ್ಮ ನಂಬಿಕೆ.
ದ್ರೌಪದಿ ನನ್ನಿಂದಲೇ ಆಶೀರ್ವಾದವನ್ನು ಪಡೆದು ಮಗ ಮನ್ಮಥನಿಗೆ ಯೋಗ್ಯ ವಧುವನ್ನು ಅರಸಿ ತರುತ್ತೇನೆಂಬುದಾಗಿ ಹೊರಟು ಹೋದವಳು. ಹೋದಂತಹ ಕೆಲಸ ಹಣ್ಣಾಕಾಯ.
ಅಣ್ಣ.
ನಿನ್ನ ಆಶೀರ್ವಾದವನ್ನು ಪಡೆದಂತ ನಾನು ದಿವ್ಯ ದೃಷ್ಟಿಯಿಂದ ನೋಡಿದಾಗ ನನ್ನ ಕಣ್ಣಿಗೆ ಕಾಣಿಸಿದ್ದು ಕಮಲಾವತಿಯ ಪಟ್ಟಣ. ಕಮಲ ಭೂಪನ ಮಗಳು ರತಿ ಎನ್ನುವಳು ಮನ್ಮಥನಿಗೆ ಸರಿಯಾದ ಹೆಣ್ಣು ಎನ್ನುವುದಾಗಿ ಆಯ್ಕೆ ಮಾಡಿದಂತ ನಾನು ಕಮಲ ಭೂಪನ ಬಳಿ ಕೇಳಿದೆ. ಮೊದಲಿಗೆ ತಿರಸ್ಕಾರ ಮಾಡಿದ್ರು, ಆಮೇಲೆ ಒಪ್ಪಿದ. ರತಿ ಕಲ್ಯಾಣ ಆಗ್ಬೇಕು, ಆದಷ್ಟು ಬೇಗ ಈ ಮನೆಯಲ್ಲಿ ಒಂದು ಮದುವೆ ನಡೆದು ಹೋಗ್ಬೇಕು.
ಹಾಗೆಯೇ ಆಗಲಿ.
ಚಂದ್ರವದನೆ ಸುಧಾಂಶುಶೇಖರಿ.